ಹಣವನ್ನು ಹಗರಣಗಳಲ್ಲಿ ಸಿಲುಕಿಸಿರುವ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ದಲಿತರಿಗೆ ಮೋಸ ಮಾಡಿರುವ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ.
ದಲಿತ ವಿರೋಧಿ ಮುಖ್ಯಮಂತ್ರಿ ರಾಜೀನಾಮೆ ನಮಗೆ ಒತ್ತಾಯಿಸಿ ಧರಣಿ ಮಾಡಿ ಚಿಕ್ಕಬಳ್ಳಾಪುರ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಎಸ್ಎಸ್ಡಿ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ವೆಂಕಟರಮಣಪ್ಪ ಮತ್ತು ತಂಡ ಸಲ್ಲಿಸಿದ ಮನವಿ ಪತ್ರ.
ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಒಕ್ಕೂಟಗಳ ಹೋರಾಟಕ್ಕೆ ಜಯವಾಗಲಿ.
ಚಿಕ್ಕಬಳ್ಳಾಪುರ ಕರ್ನಾಟಕ ಪ್ರಸಿದ್ಧ ಜಾತಿ ಮತ್ತು ಪಂಗಡಗಳ ಅಭಿವೃದ್ಧಿ ನಿಗಮ ಒಂದೇ ಅಸ್ತಿತ್ವದಲ್ಲಿದ್ದಾಗ ಲೂಟಿ ದಂಧೆಗಳ ಮುಕ್ತವಾಗಿ ಆಡಳಿತ ನಡೆದು ಈ ಜನಾಂಗಗಳ ಫಲಾನುಭವಿಗಳಿಗೆ ಯೋಜನೆಗಳು ಉಪಯೋಗ ದೊರೆಯುತ್ತಿತ್ತು. ಹಿರಿಯ ಐಎಎಸ್, ಐಪಿಎಸ್ ಅಧಿಕಾರಿಗಳ ಸಮರ್ಥ ಆಡಳಿತದಲ್ಲಿ ಹಗರಣಗಳು ಇಲ್ಲವಾಗಿದ್ವು. ಹಾಗೆ ಇದ್ರೂ ಭ್ರಷ್ಟತೆಯ ಕಡಿಮೆ ಗಾತ್ರದಲ್ಲಿತ್ತು.
ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ.
ಈ ನಿಗಮವು ವಿವಿಧ ಜಾತಿ ಉಪಜಾತಿಗಳ ಹೆಸರಲ್ಲಿ ವಿಭಜನೆಗೊಂಡು ಅಂಥ ನಿಗಮಗಳಲ್ಲಿ ಇದೀಗ ಲೂಟಿ ದಂಧೆ ಮತ್ತು ಅವ್ಯವಹಾರಗಳು ನಡೆದಿದೆ. ಒಂದೊಂದು ಆಡಳಿತವು ಆಯಾ ಉಪಜಾತಿಗಳ ಶಾಸಕರ, ಜಾತಿ ಸಂಘಟನೆಗಳ ಮುಖಂಡರ ಕೈಗೆ ಹೋಗಿ ಅವು ಲೂಟಿ ಕೇಂದ್ರಗಳಾಗಿವೆ ಅನ್ನೋಕೆ ಇಂದಿನ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮವು ಜೀವಂತ ಸಾಕ್ಷಿಯಾಗಿದೆ.
ಅಭಿಮಾನಿ SC ST ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಾಂಕೇತಿಕವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ರವಾನೆ ಮಾಡ್ತಾ ಇದ್ದೀವಿ. ಉದ್ದೇಶ ಒಂದೇ, SCP, TSP, Ambedkar ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಲ್ಲಿ ಆಗಿರ್ತಕ್ಕಂಥ ಹಗರಣ ಸುಮಾರು 14,000 ಕೋಟಿ ಅಂತ ಹೇಳ್ಬಿಟ್ಟು SC commissioner ಅವರೇ ಹೇಳಿರ್ತಕ್ಕಂಥ ಒಂದು ಈ ವಿಚಾರವನ್ನು ಮುಂದೆ ಇಟ್ಕೊಂಡು ನಾವು ಇದೇ ತಿಂಗಳ 18ನೇ ತಾರೀಕು ಬೆಂಗಳೂರಿನ ಕಾನಿಷ್ಕ ಹೋಟೆಲ್ನಲ್ಲಿ ನಡೆದಂಥ ಒಂದು ರಾಜ್ಯ ಮಟ್ಟದ ಸಭೆಯಲ್ಲಿ ನಿರ್ಧಾರ ಮಾಡಿದಂತೆ ಈಗಾಗಲೇ 3 ಹಂತದ ಹೋರಾಟಗಳು ಬೆಂಗಳೂರಿನಲ್ಲಿ ನಡೀತಿದೆ. ಎಲ್ಲ ಕಡೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಪತ್ರಿಕಾಗೋಷ್ಠಿಗಳು ಮಾಡಿ ಇದನ್ನ ನಾವು ಕೇಳ್ತಾ ಇರ್ತಕ್ಕಂಥದ್ದು ಒಂದೇ, ನಮ್ಮ ಹಣವನ್ನ ನೀವು ಲೂಟಿ ಮಾಡೋದಕ್ಕೆ ಅರ್ಹರಲ್ಲ. ನಮಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯಿಂದ ನೀವು ರಾಜ್ಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಗ್ಯಾರಂಟಿಗಳು ಉಪಯೋಗ ಮಾಡ್ಕೊತಾ ಇರ್ತಕ್ಕಂಥದ್ದು ಖಂಡನಾರ್ಹ. ಹಾಗಾಗಿ ಏನು ಇವತ್ತು ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣ ಆಗಿದೆ. ಆ ಹಗರಣಕ್ಕೆ ಸಂಬಂಧಪಟ್ಟಂತ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರನ್ನ ನೀವು ತಲೆದಂಡ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ದೀರಿ. ಅದೇ SC ಅಭಿವೃದ್ಧಿ ನಿಗಮ ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಗಿರ್ತಕ್ಕಂಥ 1,120 ಕೋಟಿ ಹಣವನ್ನ ಬೇರೆ ಕಡೆ ಅಂದ್ರೆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರಲ್ಲ, ಇದನ್ನ ನೇರ ಹೊಣೆ ಸಿದ್ದರಾಮಯ್ಯ ಆಗಿರ್ತಾರೆ. ಹಾಗಾಗಿ ಇವರ ಮೋಸದ ಆಟಕ್ಕೆ ಯಾರು ಬಲಿ ಆಗಬಾರ್ದು. ಯಾರೇ ದಲಿತರಾಗಿರ್ಬೋದು, ಇವ್ರಿಗೆ ಗೊತ್ತಿಲ್ಲದರ ಯಾವುದೇ ಹಣ ವರ್ಗಾವಣೆ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ನೇರವಣೆ ಸಿದ್ದರಾಮಯ್ಯನವಾಗಿರ್ತಾರೆ. ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳೇ ನಾವು ಈ ಹೋರಾಟಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈ ನಿಗಮದಲ್ಲಿ ನಡೆದಿರುವ ಹಗರಣವು ಇಲಾಖೆಯ ಮಂತ್ರಿಗಳ ರಾಜೀನಾಮೆ ಪಡೆದು ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಗೆ ಬಳಕೆಯಾಗಿರುವ ಹಣದ ವರ್ಗಾವಣೆಯು ರಾಜ್ಯ ಸರ್ಕಾರವನ್ನ ಬೆತ್ತಲೆಗೊಳಿಸಿರುವ ಸುದ್ದಿಯು ದೇಶದಲ್ಲೆಲ್ಲ ಸದ್ದು ಮಾಡಿ ಕರ್ನಾಟಕದ ಜನತೆಯ ತಲೆ ತಗ್ಗಿಸುವಂತೆ ಮಾಡಿದೆ. ಇಲಾಖೆಯ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಹಗರಣದ ಎಲ್ಲಾ ವಿವರಗಳನ್ನ ಬಯಲು ಮಾಡಿದೆ. ನಿಗಮದ ಅಧಿಕಾರಿಗಳು, ದಲ್ಲಾಳಿಗಳು ತೀವ್ರ ತನಿಖೆಗೆ ಒಳಗಾಗಿ ಹಗರಣವು ವಿವಿಧ ತಿರುವುಗಳನ್ನ ಪಡೆದು ಇದರ ನೇರ ಹೊಣೆಯನ್ನ ರಾಜ್ಯ ಮುಖ್ಯಮಂತ್ರಿಗಳು ಹೊರುವಂತ ನಿಗಮದ ಬಹುದೊಡ್ಡ ಹಣವು ಹೈದರಾಬಾದಿನ ವರ್ಗಾವಣೆಯಾಗಿದೆ. ಅದು ವಿವಿಧ ವ್ಯಾಪಾರ ಕೇಂದ್ರಗಳಿಂದ ಕಾಂಗ್ರೆಸ್ ಅಭ್ಯರ್ಥಿಗಳ ಚುನಾವಣಾ ವೆಚ್ಚಕ್ಕೆ ಬಳಕೆಯಾಗಿರುವುದನ್ನ ಮುಖ್ಯಮಂತ್ರಿಗಳು ಲಘುವಾಗಿ ಪರಿಗಣಿಸಿರುವುದು ಮತ್ತು ತನ್ನ ಸಹೋದ್ಯೋಗಿ ಸಚಿವರಿಂದ ಹೇಳಿಕೆಗಳನ್ನು ಕೊಡಿಸುವ ಮೂಲಕ ತನ್ನ ದಂಡ ತಪ್ಪಿಸಿಕೊಳ್ಳುವ ಹುನ್ನಾರ ನಡೆಸಲಾಗಿದೆ. ತನ್ನ ಮೂಗಿನ ಅಡಿಯಲ್ಲಿಯೇ ನಡೆದಿರುವ ಹಗರಣಕ್ಕೆ ತಾವೇ ನೈತಿಕ ಹೊಣೆ ಹೊರಬೇಕು. ಸದನದ ಸಭಾಪತಿಗಳು ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಪಡೆದು ಪರಿಶಿಷ್ಟ ಜನಾಂಗಗಳಿಗೆ ಆಗಿರುವ ಅನ್ಯಾಯ ಸರಿಪಡಿಸಬೇಕು. ದುರುಪಯೋಗ ನೇರವಾಗಿ ಮುಖ್ಯಮಂತ್ರಿಗಳಿಂದಲೇ ಅಥವಾ ಅವರ ನಿರ್ದೇಶನದಿಂದಲೇ ನಡೆದಿದೆ ಎಂಬುದು ನಿರ್ಬಾಧಿತ ಪಂಚಮರ ಹಣ ಪಂಚ ಗ್ಯಾರಂಟಿಗಳಿಗೆ ಬಳಕೆ ಮಾಡಿರುವುದು ಮುಖ್ಯಮಂತ್ರಿಗಳೇ ಒಪ್ಪಿಕೊಂಡಿದ್ದಾರೆ.
ಮುಕ್ತಾಯ ಮಾಡೋದಂತೂ ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆದೇ ಆಗುತ್ತೆ ಇದು. ಯಾಕಂದ್ರೆ ಇಡೀ ರಾಜ್ಯದಾದ್ಯಂತ ಒಳ್ಳೆ ಕಿಚ್ಚು ಹಚ್ಬಿಟ್ಟಿದೆ. ಈಗ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಯೊಬ್ಬರು ಸಹ ಆಚೆ ಬರ್ತಾ ಇದ್ದಾರೆ. ನಾನು ಈ ಮೂಲಕ ತಮ್ಮ ಮೀಡಿಯಾ ಮಾಧ್ಯಮ ಮೂಲಕ ಒಂದೇ ಹೇಳ್ತಾ ಇದ್ದೇನೆ, ರಾಜ್ಯದ ಎಲ್ಲ ಜಾತಿ ಸಂಘಟನೆಯವ್ರಿಗೂ ಸಹ ದಯವಿಟ್ಟು ನೀವು ಯಾವ ಪಕ್ಷದಲ್ಲಾದರೂ ಇರಿ, ಯಾವ ಪಕ್ಷಕ್ಕಾದರೂ ಓಟ್ ಹಾಕಿ, ಯಾವ ಪಕ್ಷದಲ್ಲಾದರೂ ಬೆಳೀರಿ, ದಯವಿಟ್ಟು SC ST ಮತ್ತು ಹಿಂದುಳಿದವರ ವರ್ಗಗಳಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಈ ಹಣವನ್ನು 14,000 ಕೋಟಿ ಹಗರಣಗಳಲ್ಲಿ ಸಿಲುಕಿಸಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ದಯವಿಟ್ಟು ಬಾಯಿ ಬಿಚ್ಚಿ ಎಲ್ಲ ಸಂಘಟನೆಯವರು. ಯಾಕಂತ ಹೇಳಿದ್ರೆ ಇದು ಒಬ್ಬರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, 153 ಜಾತಿಗಳಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿದೆ. ದಯವಿಟ್ಟು ಸಹ ಎಲ್ಲ ಸಂಘಟನೆಯವರು ಆಚೆ ಬನ್ನಿ. ಈಗೇನಾದ್ರೂ ನಾವು ಸೋತಿದ್ದೀವಿ ಅಂದ್ರೆ ಮುಂದೊಂದು ದಿನ ನಮ್ಮ ತಲೆಗೆ ಬರುತ್ತೆ. ಅರ್ಥ ಮಾಡ್ಕೊಂಡು ದಯವಿಟ್ಟು ಎಲ್ಲರೂ ಬರಬೇಕು. ಈ ದಿನ ಸಾಂಕೇತಿಕವಾಗಿ ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳಿ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸ್ತಾ ಇದ್ವಿ. ಮುಂದಿನ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹತ್ತಿರದಲ್ಲೇ ಪ್ರಕಟಣೆ ಮಾಡ್ತೀವಿ.
ಪರಿಶಿಷ್ಟ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದ ಪ್ರೋತ್ಸಾಹ ಧನ ಮತ್ತು ವಿದೇಶಿ ವಿದ್ಯಾರ್ಥಿ ವೇತನ ಕಡಿತಗೊಳಿಸುವ ಮೂಲಕ ಮುಖ್ಯಮಂತ್ರಿಗಳು ದಲಿತ ವಿರೋಧಿಗಳಾಗಿದ್ದಾರೆ. ಈ ಕಾರಣಗಳಿಗಾಗಿ ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಸಂಘಟನೆಗಳ ಒಕ್ಕೂಟವು ಮುಖ್ಯಮಂತ್ರಿಗಳ ರಾಜೀನಾಮೆ ಒತ್ತಾಯಿಸಿ ದಿನಾಂಕ 29 ಜುಲೈ 2024ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಧರಣಿ ನಡೆಸಿ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ದು, ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸುತ್ತಿದ್ದೇವೆ. ಇಲ್ಲವಾದಲ್ಲಿ ಅತಿ ಶೀಘ್ರದಲ್ಲೇ ವಿಧಾನಸೌಧ ಮುತ್ತಿಗೆ ನಡೆಸಲಾಗುವುದು ಅಂತ ಸಮತ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರುವ ಜಿಸಿ ವೆಂಕಟರಮಣಪ್ಪ ಮತ್ತು ತಂಡದವರು ಆಗ್ರಹಿಸಿದರು.
ಲೂಟಿ ಹೊಡೆದಿರುವ ಮಂತ್ರಿ ರಾಜೀನಾಮೆ ಕೊಡಲೇಬೇಕು.